ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty, ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ ವಿಷಯ ಏನಪ್ಪ ಅಂತಂದರೆ, ನಿನ್ನೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಯಾರು ಅಂತ ಒಂದು ನಾಲ್ಕು ಜನದ ಹೆಸರನ್ನ ರಿವೀಲ್ ಮಾಡಿದ್ದಾರೆ. ಸೊ ಆಲ್ರೆಡಿ ಚರ್ಚೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಯಾರು ಗುರು ಇವರೆಲ್ಲ ಅಂತ, ಕೆಲವೊಬ್ಬರು ಓಕೆ ಅಂತ, ಕೆಲವೊಬ್ಬರು ಪರವಾಗಿಲ್ಲ ಅಂತ, ಈ ರೀತಿ ಚರ್ಚೆಗಳು ನಡೀತಾ ಇದೆ. ಸೊ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ಲೈಕ್ ಯಾರ್ಯಾರು ಬರ್ತಾ ಇದ್ದಾರೆ ಬಿಗ್ ಬಾಸ್ಗೆ ಫಸ್ಟ್ ಫೋರ್ ಕಂಟೆಸ್ಟೆಂಟ್ಸ್ ಅಂತ. ಅದ್ರ ಜೊತೆಗೆ ನನ್ನ ಒಪಿನಿಯನ್ನು ಶೇರ್ ಮಾಡೋಣ ಅಂತ ಪ್ಲ್ಯಾನು. ಸೊ ನೀವು ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಇನ್ನೇನು 1Kಗೆ ತುಂಬ ಹತ್ರದಲ್ಲಿದ್ದೀವಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್, ನಿನ್ನೆ ರಾಜಾರಾಣಿ ಶೋನಲ್ಲೇ ನಾಲ್ಕು ಜನ ಕಂಟೆಸ್ಟೆಂಟ್ಸ್ನ ರಿವೀಲ್ ಮಾಡಿದ್ರು. ಆ್ಯಕ್ಚುಲಿ ಇದೊಂದು ಟ್ರಿಕ್ ಅಂತಲೂ ಹೇಳ್ಬೋದು. ಸ್ವಲ್ಪ ಜನ ಬಿಗ್ ಬಾಸ್ ಆಡಿಯನ್ಸ್ ಏನಿದ್ದಾರೆ, ಅವ್ರನ್ನ ರಾಜಾರಾಣಿಗೂ ಕರೆಸಿದ್ರೆ ಆ ಶೋಗೆ ಇನ್ನೂ ಚೆನ್ನಾಗಿ TRP ಬರುತ್ತೆ ಅಂತ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ, ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ಸೊ ಇನ್ನು ನಾಲ್ಕು ಜನ ಯಾರಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಗೌತಮಿ ಜಾಧವ್ ಅಂತ. ಇವರು ಯಾವುದೋ ಸೀರಿಯಲಲ್ಲಿ ಮಾಡ್ತಾಯಿದ್ರಂತೆ. ಸೊ ಇವರು ನಾವು ಫಸ್ಟ್ ಕಂಟೆಸ್ಟೆಂಟ್ ಅಂತ ರಿವೀಲ್ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟು ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು ಲಾಯರ್ ಜಗದೀಶ್ ಅವ್ರನ್ನ. ಆ್ಯಕ್ಚುಲಿ ಅವ್ರದ್ದು ಫೇಸ್ಬುಕ್ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಹೋರಾಟಗಳನ್ನ ಮಾಡ್ತಾ ಇರ್ತಾರೆ, ಕೆಲವೊಂದು ಅನ್ಯಾಯಗಳನ್ನೆಲ್ಲ ತೋರಿಸ್ತಾ ಇರ್ತಾರೆ ಆ್ಯಂಡ್ ಅವ್ರಿಗೆ ಗೊತ್ತಿರೋ ಇನ್ಫಾರ್ಮೇಷನ್ಸ್ನೆಲ್ಲ ಹೇಳ್ತಾ ಇರ್ತಾರೆ. ಇವರು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಇಲ್ಲೇ ಹಿಂಗಿರಬೇಕಾದ್ರೆ ಇನ್ನು ಬಿಗ್ ಬಾಸ್ ಹೌಸ್ ಒಳಗಡೆ ಹೆಂಗಿರ್ತಾರೆ, ಸೊ ಅಲ್ಲಿ ಯಾವ ರೀತಿ ಇರುತ್ತೆ, ಆ್ಯಂಡ್ ಪಕ್ಕಾ ಟಕ್ಕರ್ ಕೊಡ್ತಾರೆ ಇವರಂತೂ, ಜಗಳ ಅದು ಇದು ಅಂತ ಬಂದರೆ. ಸೊ ಒಂಥರ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಅನ್ನಿಸ್ತು. ನೆಕ್ಸ್ಟ್ ಕಂಟೆಸ್ಟೆಂಟ್ ರಿವೀಲ್ ಮಾಡಿದ್ದು ಚೈತ್ರ ಕುಂದಾಪುರ ಅಂತ. ಸೊ ಇವ್ರು ನನಗೆ ಐಡಿಯಾ ಇರಲಿಲ್ಲ, ಬಟ್ ಯಾವುದೋ ಒಂದು ನ್ಯೂಸಲ್ಲಿ ನೋಡಿದ್ದೆ, ಇವ್ರದ್ದೇನೋ ಕೇಸಾಗಿ ಅರೆಸ್ಟ್ ಕೂಡ ಆಗಿದ್ದರು. ಸ್ವಲ್ಪ ಇವ್ರನ್ನೇನಕ್ಕೆ ಕರೆಸಿದ್ರು ಗುರು ಅನ್ನೋ ಥರ ಒಂದು ಥಾಟ್ ಬಂತು. ಇವ್ರ ಬಗ್ಗೆ ಅಷ್ಟೇ ಗೊತ್ತಿರೋದು ನನಗೆ, ಯಾವುದೋ ಒಂದು ಕೇಸಲ್ಲಿ ಅರೆಸ್ಟ್ ಆಗಿದ್ದರು. ಅದಾದಮೇಲೆ ಈಗ ಬಿಗ್ ಬಾಸಲ್ಲಿ ಬರ್ತಾ ಇದ್ದಾರೆ ಅಂತ ನ್ಯೂಸ್ ಬಂತು. ಬಟ್ ನನಗೇನೋ ಇವ್ರು ಬೇಕಿತ್ತಾ ಅಂತ ಒಂದು ಕ್ವೆಶನ್ನು, ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಇವ್ರ ಬದಲು ಬೇರೆ ಯಾರನ್ನಾದರೂ ಹಾಕ್ಬೋದಿತ್ತೇನೋ ಅಂತ. ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಫೋರ್ತ್ ಬಂದು ಗೋಲ್ಡ್ ಸುರೇಶ್ ಅಂತ ಒಬ್ಬರನ್ನ ಇದು ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಅವರು ಅಂದರೆ ಫುಲ್ ಏನೋ ಚಿನ್ನ ಎಲ್ಲ ಹಾಕೊಂಡು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರಂತೆ, ಮೇ ಬಿ ನಾರ್ತ್ ಕರ್ನಾಟಕ ಸೈಡ್ ಅವರು. ಸೊ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಿದ್ದಾರೆ. ಅವರು ಐಡಿಯಾ ಇಲ್ಲ ನನಗೆ, ಅವ್ರು ಯಾರು ಅಂತ ಗೊತ್ತಿಲ್ಲ, ನಂತರ ತುಂಬ ಜನಕ್ಕೆ ಗೊತ್ತಿಲ್ಲದೇ ಇರ್ಬೋದು. ಒಂದಿಬ್ಬರು ಓಕೆ ಅನಿಸ್ತು, ಬಟ್ ಇನ್ನೊಂದಿಬ್ಬರದ್ದು ಡಿಸಪಾಯಿಂಟ್ ಆಯಿತು. ನಾಲ್ಕು ಜನ ರಿವೀಲ್ ಆಗಿದೆ. ಸೊ ಇನ್ನೂ ಎಷ್ಟು ಜನ ಯಾರ್ಯಾರು ಬರ್ತಾರೆ ಏನು ಅಂತ ನೋಡೋಣ. ಸೊ ಓವರಾಲ್ ಆಗಿ ನಾಲ್ಕು ಜನ ನೋಡಿ ನಿಮ್ಮ ಒಪಿನಿಯನ್ ಏನು ಅಂತ ಕೇಳಿದ್ರೆ, ನಾನು ಸ್ವಲ್ಪ ಡಿಸಪಾಯಿಂಟಿಂಗ್ ಆಗೇ ಇತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care, love you all.